ಪಾರ್ವತಿ ಬಾಲ ಸೇವಾಶ್ರಮ ಮಕ್ಕಳೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ದೀನಾ. ಎಸ್ಆರ್ ಚಾಮರಾಜನಗರದ ರೋಟರಿ ಸಂಸ್ಥೆಯ ಮುಂದಿನ ಸಾಲಿನ ಅಧ್ಯಕ್ಷ ಅಬ್ದುಲ್ ಅಜೀಜ್ ದೀನಾ ಪ್ರತಿ ವರ್ಷದಂತೆ ಈ ಬಾರಿಯೂ ತಮ್ಮ ನಲವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಪಾರ್ವತಿ ಬಾಲಾಶ್ರಮದ ಮಕ್ಕಳೊಂದಿಗೆ ಆಚರಿಸಿಕೊಂಡಿದ್ದಾರೆ. ನಗರದ ನ್ಯಾಯಾಲಯದ ರಸ್ತೆಯಲ್ಲಿರುವ ಸೇವಾ ಭಾರತಿ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ರೋಟರಿ ಸಂಸ್ಥೆಯ ಮಂಗಳವಾರದ ವಿಶೇಷ ಸಭೆಯಲ್ಲಿ ಅವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ಅಗತ್ಯವಾದ ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳನ್ನು ವಿತರಿಸಿ ರಾತ್ರಿ ಭೋಜನ ವ್ಯವಸ್ಥೆ ಮಾಡಿದ್ದಾರೆ. ಪಾರ್ವತಿ ಸೇವಾ ಬಾಲಾಶ್ರಮದ ಅಧ್ಯಕ್ಷ ವಾಸುದೇವರಾವ್ ಮಾತನಾಡಿ, ರೋಟರಿ ಸಂಸ್ಥೆಯ ಸಹಕಾರದಿಂದಲೇ ಪಾರ್ವತಿ ಬಾಲಾಶ್ರಮ ಸೇವಾ ನಡೆಸಿಕೊಂಡು ಬರುತ್ತಿದೆ. ಅಬ್ದುಲ್ ಅಜೀಜ್ ದೀನಾ ಸೇರಿದಂತೆ ರೋಟರಿ ಸಂಸ್ಥೆಯ ಇತರ ಸದಸ್ಯರುಗಳು ಕೂಡ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಆಶ್ರಮಕ್ಕೆ ಮಕ್ಕಳ ಶೈಕ್ಷಣಿಕ ನೆರವನ್ನ ನೀಡುತ್ತಾ ಇದ್ದಾರೆ. ಅವರಿಗೆಲ್ಲ ದೇವರು ಒಳ್ಳೆಯದನ್ನ ಮಾಡಲಿ ಎಂದು ಶುಭ ಕೋರಿದ್ದಾರೆ. ಮಾತಾಜಿ ಚಂದ್ರಕಲಾ ಮಕ್ಕಳು ಸಾಮೂಹಿಕವಾಗಿ ಅಬ್ದುಲ್ ಅಜೀಜ್ ದೀನಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಸಂಸ್ಥೆಯ ಅಧ್ಯಕ್ಷ ಕಾಗಲ್ವಾಡಿ ಚಂದ್ರು ಮಾತನಾಡಿ, ರೋಟರಿ ಸಂಸ್ಥೆಯ ಮುಂದಿನ ಸಾಲಿನ ಅಧ್ಯಕ್ಷರಾದ ಅಬ್ದುಲ್ ಅಜೀಜ್ ದೀನಾ ಅವರು ಪ್ರತಿ ವರ್ಷದಂತೆ ಈ ಬಾರಿಯೂ ತಮ್ಮ ಹುಟ್ಟುಹಬ್ಬವನ್ನು ಪಾರ್ವತಿ ಬಾಲಾಶ್ರಮದ ಮಕ್ಕಳ ಶೈಕ್ಷಣಿಕವಾಗಿ ಸಹಾಯ ಮಾಡುವ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ ಕರುಣಿಸಿ ಮತ್ತಷ್ಟು ಸೇವಾ ಕಾರ್ಯ ಮಾಡುವಂತಾಗಲಿ ಎಂದು ಆಶಿಸಿದ್ದಾರೆ. ರೋಟರಿ ಸಂಸ್ಥೆಯ ವತಿಯಿಂದ ಪಾರ್ವತಿ ಬಾಲಾಶ್ರಮಕ್ಕೆ ಆರ್ಥಿಕ ನೆರವು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಕಾರ್ಯದರ್ಶಿ ಕೆಂಪನಪುರ ಸಿದ್ದರಾಜು, ರೋಟರಿ ಸಂಸ್ಥಾಪಕ ಸದಸ್ಯ ಶ್ರೀನಿವಾಸ ಶೆಟ್ಟಿ, ಖಜಾಂಚಿ ಆರ್ಎಂ ಸ್ವಾಮಿ, ಪದಾಧಿಕಾರಿಗಳು, ಮಕ್ಕಳು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, prajapower T V, ಚಾಮರಾಜನಗರ.
ಓಕೆ, ಏನು ಹೋದ ವರ್ಷ ಹೋದ ಸರಿ ನಮಗೆ ಅಂತ ಹೇಳಿದ್ವಿ, ಅವರು ನಮಗೆ ಒಂದು ಸ್ಟವ್ ಕೊಡಿಸಿದ್ದಾರೆ. ಪ್ರತಿ ಏನಾದರೂ ಕೊಡಿಸ್ತಾನೆ ಇದ್ದಾರೆ. ಅವರಿಗೆ ನಾ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ, ಯಶಸ್ಸು ಕೊಟ್ಟು ಆ ಭಗವಂತ ಕಾಪಾಡಲಿ, ಅವರಿಗೆ ಒಳ್ಳೆಯದಾಗಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರ ಮತ್ತೆಗೆ ಅವರ ಕುಟುಂಬದವರೆಲ್ಲರಿಗೂ ಕೂಡ ದೇವರು ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾವೆಲ್ಲ ನಮ್ಮ ಮಕ್ಕಳೆಲ್ಲ ಹಾರೈಸ್ತಿದ್ದೀವಿ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಆಶ್ರಮದ ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ರೀತಿಯಲ್ಲಿ ವಿಷಯಗಳನ್ನೆಲ್ಲ ತಿಳಿಸಿದ ಅದೇನು ಹೇಳುವಂಥದ್ದೇನಿಲ್ಲ.
ಆದರೆ ಈ ಪಾರ್ವತಿ ಬಾಲ ಸೇವಾಶ್ರಮ ಅನ್ನೋದು ಪ್ರಾರಂಭ ಆಗೋದಕ್ಕೆ ಬಹಳ ಮುಖ್ಯ ಕಾರಣ ರೋಟರಿಯನ್ ಡಾಕ್ಟರ್ ಮಾಧವನ್ರವರು. ಅವರು ಈ ಒಂದು ವಿಚಾರಗಳನ್ನು ನಾವು ಇಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಆಶ್ರಯ ತಾಣವನ್ನು ಕೊಡಬೇಕು, ಭಾಳಷ್ಟು ಹಳ್ಳಿಗಳಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಚಾಮರಾಜನಗರಕ್ಕೆ ಬಂದು ಉಳ್ಕೊಳ್ಳೋಕ್ಕೆ ಅಥವಾ ಬೇರೆ ಕಡೆಯಿಂದ ಬಂದು ಉಳ್ಕೊಳ್ಳೋಕ್ಕೆ ಯಾವುದೂ ಆಶ್ರಯ ತಾಣ ಇಲ್ಲ. ಅತ್ಯಂತ ಬಡವರಿಗೆ ಈ ಒಂದು ಈ ಒಂದು ಆಶ್ರಮ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಾವು ಡಾಕ್ಟರ್ ಮಾಧವನ ಹತ್ರ ಮಾತಾಡಿದಾಗ ಮತ್ತು ಡಾಕ್ಟರ್ ಪಾರ್ವತಮ್ಮನವರ ಒಂದು ಸ್ಥಳ ಇಂಥ ಕಡೆ ಇದೆ ಅಂತ ತಿಳಿಸಿದಾಗ ಅವರು ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಆದರೆ ಒಂದಷ್ಟು ಹಣ ಕೊಡಬೇಕಾಗುತ್ತೋ ಏನೋ ಗೊತ್ತಿಲ್ಲ, ವಿಷಯ ನೋಡೋಣ ಅಂತ ಹೇಳಿದ್ರು. ಅದಾದ ಒಂದು ಎರಡು ತಿಂಗಳಲ್ಲಿ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಬಹಳ ಒಂದು ವಿಶೇಷವಾದ ವಿಚಾರ ಆಗಿದೆಯಪ್ಪ ನೀನು ಕೇಳಿದ್ದು, ನಿನಗೆ ಅದು ಪೂರ್ತಿ ಫ್ರೀಯಾಗಿ ಸಿಗುವಂಥದ್ದು ಅವರು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಹೀಗೆ ರೋಟರಿಯ ಒಂದು ಸಹಕಾರದಿಂದ ಈ ಒಂದು ಆಶ್ರಮ ಒಂದು ಪ್ರಾರಂಭ ಆಗಿದೆ ಅಂತ ಹೇಳಲಿಕ್ಕೆ ತಪ್ಪೇನಿಲ್ಲ. ಬಹಳ ರೀತಿಯಲ್ಲಿ ಇದು ಯಶಸ್ವಿಯೂ ಆಗಿದೆ. ಮೂವತ್ತ ನಾಲ್ಕು ವರ್ಷಗಳಾಯಿತು. ನೂರಾರು ಮಕ್ಕಳು ಇಲ್ಲಿ ಈ ಇಲ್ಲಿ ಆಶ್ರಯ ಪಡೆದು ಅವರ ಶಿಕ್ಷಣವನ್ನು ಪಡೆದಿದ್ದಾರೆ. ಹಲವಾರು ಮಕ್ಕಳಿಗೆ ಮದುವೆಯೂ ಸಹ ಆಗಿದೆ. ಮತ್ತು ಬೇರೆ ಮಕ್ಕಳು ಸಹ ಅವರ ಕುಟುಂಬದಲ್ಲಿ ಸೇರಿ ಅವರ ಕುಟುಂಬಗಳನ್ನು ಉದ್ಧಾರ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಇದೆಲ್ಲ ಮೂಲ ಕಾರಣ ಅಂತ ಹೇಳಿದ್ರೆ ರೋಟರಿ ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಬಹಳ ಮುಖ್ಯವಾಗಿ ಈಗಾಗಲೇ ಹೇಳಿದ್ದಾರೆ ಮಾತಾಜಿಯವರು, ಯಾವುದೇ ಒಂದು ಕಾರ್ಯ ಆಗಬೇಕಾದರೂ ಯಾರಾದರೂ ಒಬ್ಬರು ತಮ್ಮ ಜೀವನವನ್ನು ಅದಕ್ಕೋಸ್ಕರ ಮುಡುಪಾಗಿಡಬೇಕು. ಆ ಒಂದು ಕೆಲಸವನ್ನು ಅವರು ಪ್ರಾರಂಭದಿಂದಲೂ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿ, ಅಂದರೆ ಸೇವೆ ಮಾಡಿ, ಆ ಇದರಲ್ಲಿ ಎಷ್ಟೋ ಮಕ್ಕಳಿಗೆ ಅವರ ಏನು ತಿಳ್ಕೊಳ್ಬೇಕೋ ಜೀವನದಲ್ಲಿ, ಬರೀ ಶಿಕ್ಷಣ ಪಾಠ ಪ್ರವಚನಗಳಲ್ಲ, ಜೀವನದಲ್ಲಿ ಏನೇನು ಅವರಿಗೆ ಎದುರು ಬರುವಂಥ ಪರಿಸ್ಥಿತಿಗಳಿರುತ್ತೆ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನುವಂಥ ಶಿಕ್ಷಣ ಮತ್ತು ಸಂಸ್ಕಾರ ಇವೆಲ್ಲವನ್ನು ಅವರು ಬಹಳಷ್ಟು ವರ್ಷದಿಂದ ಅವರು ಯೋಗ ಮತ್ತು ಮನೆ ಮದ್ದು ಪ್ರತಿಯೊಂದು ವಿಚಾರಗಳು ಅವ್ರಿಗೆ ಗೊತ್ತಿದೆ. ಅದನ್ನೂ ಸಹ ಕೇವಲ ಮಕ್ಕಳಲ್ಲ, ಸುತ್ತಮುತ್ತಲ ಇರುವವರೆಗೂ ಸಹ ಅವರ ಒಂದು ಕಲ್ತಿರೋದನ್ನು ಕೊಟ್ಟು ಕೊಡ್ತಾ ಈ ಒಂದು ಈ ಭಾಗದಲ್ಲಿ ಒಂದು ವಿಶೇಷವಾದ ಕೊಡುಗೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹೀಗೆ ಈ ಒಂದು ಪ್ರತಿಯೊಂದು ಈ ಎಲ್ಲ ರೋಟರಿ ಸಂಸ್ಥೆ ಮತ್ತು ನಮ್ಮ ಮಾತಾಜಿ ಇವರೆಲ್ಲರಿಂದ ಈ ಒಂದು ಸಂಸ್ಥೆ ನಡೀತದ ಅಂತ ಹೇಳೋದು ತಪ್ಪಾಗಲಾರದು. ಈ ಈ ವಿಷಯಗಳನ್ನು ಹೇಳ್ತಾ ನನ್ನ ಮಾತನ್ನು ವಿರಾಮ ಮಾಡ್ತೇನೆ.
ಈ ಬರ್ತಡೇನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಮಕ್ಕಳ ಜೊತೆ ಊಟ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿ ವರ್ಷ ಆ ಮಕ್ಕಳಿಗೆ ಏನು ಅಗತ್ಯ ವಸ್ತುಗಳಿದೆ, ಆ ಅಗತ್ಯ ವಸ್ತುಗಳನ್ನ ಕೊಡುವುದರ ಮುಖಾಂತರ ಸರಳವಾಗಿ ಕೇಕ್ ಕಟ್ ಮಾಡೋದು ಬೇಡ, ವಿಜೃಂಭಣೆ ಬೇಡ, ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡೋದು ಬೇಡ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಕ್ಕಳ ಜೊತೆ ನಾವು ಒಂದಿನ ಊಟ ಮಾಡೋಣ ಸರ್ ಅಂತ ಈ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡು ಸತತವಾಗಿ ನಾಲ್ಕೈದು ವರ್ಷಗಳಿಂದ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಅವರು ಮತ್ತು ಅವರ ಕುಟುಂಬ ವರ್ಗ ವೇದಿಕೆಗೆ ಬಂದು ಮಕ್ಕಳಿಂದ ಸ್ವೀಕರಿಸಿ ಅವರು ತಂದಿರುವಂತಹ ಕಾಣಿಕೆಯನ್ನು ಅರ್ಪಿಸಬೇಕು.